ಏನ್ ಮಾಡ್ತಿದ್ಯಾ?
ಸರ್, ಇವಾಗ ಯಾರೋ ಹೋಗಿದ್ರು.
ಆಗ್ಲಿ, ನೀರ್ ಬಿಟ್ಟಿದ್ದಲ್ಲ, ಈಗ ನೀರ್ಗೆ ಆಕಾರ ನೀನು.
ನೀರಲ್ಲಿ ಬರ್ತಾರೆ, ನಾ ಬೋರಲ್ಲಿ.
ಕ್ಲೀನಾಗಿ ಇಡ್ಬೇಕು.
ಸರಿ ಸರ್, ಆಯ್ತು, ಆಯ್ತು ಸರ್.
ಬಾಯ್ಲಿ, ಅದು ನೀರ್ ಚೆಲ್ಲದು, ಫ್ರೆಶ್ ಮಾಡು.
ಟ್ಯಾಂಕಲ್ಲಿ ಹೊಡಿಸಿ ಇದು ಮಾಡ್ತಾರೆ.
ಇವನಿಗೆ ಕಣ್ಣು ಕಾಣ್ತಿಲ್ಲ, ಕುಡ್ದು ಕುಡ್ದು ಇವನ್ ಕಣ್ಣೆ ಹೋಗುವೆ. ಲೇ,
ಎಲ್ಲ ಗೊತ್ತಾಗಲ್ಲ.
ಅಣ್ಣಿಗೆಲ್ಲ ಗೊತ್ತಾಗ್ಬಿಡುತ್ತೆ.
ನೀರ.
ಪೆನೈಲ್ ತರ್ಸ್ಕೊಡಲ್ಲ, ಪೆನೈಲ್.
ಪೆನೈಲ್ ಎಲ್ಲ ಐತೆ.
ಹಾಕಿ, ಕ್ಲೀನಾಗಿ ಕ್ಲೀನ್ ಮಾಡ್ಬೇಕು.
ಆಸಿಡ್ ಎಲ್ಲ ಹಾಕಿದೆ.
ನಿನ್ನ ಡೈಲಿ ಬರ್ತೀನಿ ಒಂದು ರೌಂಡು.
ಸರಿ ಸರ್.
ಇನ್ನೇನಿಲ್ಲ. ಆಮೇಲೆ ಆ ಬೈಕು ಎಲ್ಲ ತೆಗೀರಿ ಆಚೆ. ಆ ಬಾತ್ರೂಮ್ ಯಾಕೆ ಮುಚ್ಕೊಂಡಿದ್ರ?
ಸರ್, ಅದು ಕಮೋಡ್, ಅದು ಹೊಡೆದೋಗ್ಬಿಟ್ಟೈತೆ.
ಕಮೋಡ್ ಬೇಕಲ್ಲಪ್ಪ, ಯಾರ್ದು ಕಾಲಾಗ್ದಿದ್ದವ್ರಿಗೆ ಕಮೋಡ್ ಬೇಡವಾ? ಇವೆಲ್ಲ ಕ್ಲೀನ್ ಮಾಡ್ಬೇಕು, ಆಯ್ತಾ? ಹೆಣ್ಮಕ್ಳು ಬರೋದು, ಅವ್ರ ಪಾಪ ದೂರದಿಂದ ಓಡಾಡ್ತಿರ್ತಾರೆ ಇವ್ರು ತುಂಬಾ ದಿವಸದಿಂದ. ಬರ್ತಾವಲ್ಲ ಊಟ. ಇವನು ಫ್ರೆಶ್ ಇಟ್ಕೋಬೇಕು. ಏ ಮಗ, ಅವನು ಇಲ್ಯಾರು ಮೇಂಟೆನೆನ್ಸ್ ಯಾರಲ್ಲ?
ಅದೇ ಆ ಹುಡುಗ್ರೆ ಅಂತ.
ಅವನೊಬ್ನೇ, ಎರಡು ಕಡೆ ಇಲ್ವಾ?
ಆಮೇಲೆ ಸ್ಟಾಫ್ನವ್ರಿಗೆ ಬಂದ್ರೆ ಎಮರ್ಜೆನ್ಸಿಗೆ ಏನಿರಲ್ಲ ಕಾಣ ಇಲ್ಲಿ.
ಅಲ್ಲ, ಇಲ್ಲಿ ನೋಡ್ಕೊಳ್ಳೋಕೆ.
ಸ್ಟಾಫ್ನವ್ರಿಗೆ ಇರಲ್ಲ ಕಾಣ ಇಲ್ಲಿ ಎಮರ್ಜೆನ್ಸಿ.
ಲೋ ಹುಡುಗ್ರ, ಅವ್ನ ಯಾರು ಕರಿಯಯ್ಯ? ಅವ್ರ ದುಡ್ಡು ಇಸ್ಕೊತೀರಿ?
ಬಾತ್ರೂಮ್ ಹೋದ್ರೆ.
ಇಸ್ಕೊತೀರಪ್ಪ, ಮತ್ತೆ ಕ್ಲೀನ್ ಮಾಡ್ಬೇಕು ತಾನೆ? ಏನಕ್ಕೆ ಮತ್ತೆ ದುಡ್ಡು ಇಸ್ಕೊಳ್ಳೋದು? ಪುಸ್ಕಟ್ಟೆ ಆದ್ರೆ ಏನೋ ಅನ್ಬೋದು.
ಹ್ಞೂ ಬಿಡು, ಹೆಂಗಾರು ಹೋಗ್ತಾರೆ.
ಏನಾರು ಹೋಗ್ತಾರೆ ಅಂತ.
ಹ್ಞೂ, ದುಡ್ಡು ದುಡ್ಡು ಇಸ್ಕೊಂಡ್ಮೇಲೆ ನೀರು ಹೊಡಿಬೇಕು, ಇದು ಮಾಡ್ಬೇಕು.
ನೋಡೋದಲ್ಲಿ. ನೋಡು, ಕ್ಲೀನ್ ಒಬ್ರು ಬಂದು ಹೋದ್ಮೇಲೆ ಆ ಕಡೆ ಕೊನೆದ್ ನೋಡು, ಅದು ನೋಡು, ಅವು ಕ್ಲೀನ್ ಮಾಡು. ಇಲ್ಲ, ಅದು ಐಸ್ ಕ್ರೀಮ್.
ನೀರು.
ನೀರ್ ಬಿಟ್ಟು ಕ್ಲೀನ್ ಮಾಡಿ, ಡೆಟಾಲ್ ಹಾಕಿ ಇವೆಲ್ಲ.
ನೀರ್ ಪೆನಾಯ್ಲ್ ಎಲ್ಲ ಕೊಟ್ಟಿದ್ದೀನಿ.
ಗಂಟೆಗೆ ಒಂದೊಂದ್ಸತಿ ಒರೆಸ್ಕೋಬೇಕು ಪೆನಾಯಿಲ್ ಹಾಕಿ.
ಇಲ್ಲೇ ಬಾಟ್ಲಲ್ಲಿ ಇದೆ ನೋಡ, ಪೆನಾಯಿಲು ಎಲ್ಲ ಇದೆ. ಪೆನಾಯಿಲ್ ಎಲ್ಲ ಇಲ್ಲೇ ಇದೆ.